ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರ ಇದನ್ರಿ ತಪ್ಪಲು ಉಳ್ಳಾಗಡ್ಡಿ, ತಪ್ಪಲು ಉಳ್ಳಾಗಡ್ಡಿ ಪಲ್ಯ. ಹಂಗಂದ್ರ ಈರುಳ್ಳಿ ಸೊಪ್ಪಿನ ಪಲ್ಯ. ಅದನ್ನ ಯಾವ ರೀತಿ ಮಾಡೋದತ್ತ ಈ ವಿಡಿಯೋದಾಗ ವೀಕ್ಷಣೆ ಮಾಡೋಣತ್ತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿ ಬಂದ್ರ ಮೊದಲ ಏನ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬರ್ರಿ ತಪ್ಪಲು ಉಳ್ಳಾಗಡ್ಡಿ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣಂತ. ತಪ್ಪಲು ಉಳ್ಳಾಗಡ್ಡಿ ಅಂದ್ರ ಈರುಳ್ಳಿ ಸೊಪ್ಪಿನ ಪಲ್ಯ. ನಿಮ್ ಕಡೆ ಬೆಂಗಳೂರು ಸೈಡ್ ಏನೈತಿ ಈರುಳ್ಳಿ ಸೊಪ್ಪು ಅಂತಾರೋ, ನಮ್ ಕಡೆ ಏನೈತಿ ತಪ್ಪಲು ಉಳ್ಳಾಗಡ್ಡಿ ಅಂತ ಸ್ನೇಹಿತರೆ. ಇದು ತಪ್ಪಲು ಉಳ್ಳಾಗಡ್ಡಿ ಏನೈತಿಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಕಡೆ ಉತ್ತರ ಕನ್ನಡ ಭಾಗದಾಗ ಏನೈತಿ ತಪ್ಪಲು ಉಳ್ಳಾಗಡ್ಡಿ, ಈರುಳ್ಳಿ ಸೊಪ್ಪು ಪ್ರತಿಯೊಂದಕ್ಕೂ ನಾವು ಉಪಯೋಗಿಸ್ತೀವಿ. ಬರ್ರಿ ಈರುಳ್ಳಿ ಸೊಪ್ಪಿನ ಪಲ್ಯ ಯಾವ ರೀತಿ ನೋಡೋಣ ಅಂತ. ಸ್ನೇಹಿತರೆ, ಇವತ್ತಿನ ದಿವಸ ನೋಡ್ರಿ ಈರುಳ್ಳಿ ಸೊಪ್ಪಿನ ಪಲ್ಯ ಮಾಡ್ತೀವಿ. ಇವತ್ತಿನ ದಿವಸ ಪಲ್ಯ ಯಾವ ರೀತಿ ಮಾಡ್ತೀವಿ ಅಂತ ಈ ವಿಡಿಯೋದಾಗ ತೋರಿಸ್ತೀವತ್ತ. ಈ ನೋಡ್ರಿ ಈರುಳ್ಳಿ ಸೊಪ್ಪು ತಗೊಂಡಿವಿ. ಈಗ ನಿಮ್ ಕಡೆ ಸೈಡ್ ಏನೈತಿ ಬೆಂಗಳೂರು ಸೈಡ್ ಈರುಳ್ಳಿ ಸೊಪ್ಪು ಅಂತೀರಿ, ನಮ್ ಕಡೆ ಸೈಡ್ ಐತಿ ಉಳ್ಳಾಗಡ್ಡಿ ಸೊಪ್ಪು ಅಂತೀರಿ, ಉಳ್ಳಾಗಡ್ಡಿ ತಪ್ಪಲು ಉಳ್ಳಾಗಡ್ಡಿ ಅಂತೀರಿ ನಮ್ ಕಡೆ. ಈಗ ಪಲ್ಯ ಯಾವ ರೀತಿ ಮಾಡೋತ್ತ ವೀಕ್ಷಣೆ ಮಾಡೋಣ ಬರ್ರಿ ಸ್ನೇಹಿತರೆ. ಈಗ ಮೊದಲಿಗೆ ನೋಡ್ರಿ ಈರುಳ್ಳಿ ಸೊಪ್ಪು ಏನೈತಿರಲ್ಲ, ಉಳ್ಳಾಗಡ್ಡಿ ತಪ್ಪಲು ಉಳ್ಳಾಗಡ್ಡಿ ಐತಿರಲ್ಲ, ಈ ರೀತಿ ಸಣ್ಣಗೆ ಪೀಸ್ ಪೀಸ್ ಮಾಡ್ಕೊಡ್ರಿ, ಕಟ್ ಪೂರ್ತಿ ಕಟ್ ಮಾಡ್ಕೊಂಡಿರಿ. ಈಗ ಪಲ್ಯ ಮಾಡೋಣ್ರಿ. ಈಗ ಸ್ನೇಹಿತರಿಗೆ ನೋಡ್ರಿ, ಪಲ್ಯ ಮಾಡಾಕ ತಿಳು ಬ್ಯಾಳಿ ತಗೊಂಡಿವ್ರಿ. ನೀವು ಯಾವ್ದು ಬೇಕಾದ್ರೂ ಪಲ್ಯ, ಯಾವ್ದು ಬೇಕಾದ್ರೂ ಪಲ್ಯ ಮಾಡಾಕ ನೀವು ಯಾವ್ದು ಬೇಕಾದ್ರೂ ಬ್ಯಾಳಿ ತಗೋಬಹುದು. ಈಗ ತಿಳು ಬ್ಯಾಳಿ ತಗೊಂಡಿರಿ, ಇದನ್ನ ಸ್ವಚ್ಛಾಗಿ ಕ್ಲೀನ್ ಆಗಿ ತೊಳ್ಕೊಬೇಕ್ರಿ. ಒಂದ್ ಸ್ವಲ್ಪ ನೀರ್ ಹಾಕಿ ತೊಳ್ಕೊತೀರಿ ಅದನ್ನ. ಈಗ ನೋಡ್ರಿ ಬ್ಯಾಳಿ ಏನೈತಿ ತಿಳು ಬ್ಯಾಳಿ ಸಂಪೂರ್ಣವಾಗಿ ತೊಳ್ಕೊಂಡಿವ್ರಿ. ಈಗ ಒಂದ್ ಸ್ವಲ್ಪ ನೀರ್ ಹಾಕಿ ಈಗ ಇದನ್ನ ಕುದಿಯಾಕ ಇಡ್ತೀರಿ ಅದನ್ನ. ಈಗ ನೋಡ್ರಿ ಬರ್ಸನ್ ಚಾಲೂ ಮಾಡಿ ತಿಳು ಬ್ಯಾಳಿ ಏನೈತಿ ಕುದಿಯಾಕ ಇಟ್ಟಿವ್ರಿ. ಒಂದ್ 5 ನಿಮಿಷ ಕುದಿಸುನ್ರಿ ಅದನ್ನ. ಇದು ಮೆತ್ತಗ ಆಗಬಾರ್ದ್ರಿ, ಬಿರುಸಾಗಬೇಕು. ಸ್ವಲ್ಪ ಕುದಿಸುನ್ರಿ ಸ್ನೇಹಿತರೆ. ಈಗ ನೋಡ್ರಿ ಈಗ ಸಂಪೂರ್ಣವಾಗಿ ಕುದ್ದೈತ್ರಿ. ಈಗ ಸ್ವಲ್ಪ ಬಿರುಸಾಗಿ ಕುದಿಬೇಕ್ರಿ ಇದನ್ನ. ಈಗ ನೋಡ್ರಿ ಬರ್ಸನ್ ಆರಿಸ್ತೈತಿ. ಈಗ ನೋಡ್ರಿ ಚಾಣಿಗೆ ಒಳಗ ಏನೈತಿರಲ್ಲ ಅದನ್ನ ಇದನ್ನ ಕುದಿಸಿದ್ರಲ್ಲ ಅದನ್ನ ಪೂರ್ತಿ ಇದು ಮಾಡ್ಕೋತೀರಿ. ನೀರ್ ಏನೈತಿ ಜಾನ್ಸ್ಕೋತೀರಿ ಅದನ್ನ ಚಾಣಿಗೆ ಒಳಗ. ಬೇಳಿ ಏನು ನೀರ್ ಪೂರ್ತಿ ಹೋಗ್ಬೇಕ್ರಿ ಅದು. ಈಗ ಸ್ನೇಹಿತರೆ ಒಗ್ಗರಣೆ ಮಾಡ್ಕೊಳ್ಳೋ ಸಂಬಂಧ, ಪಲ್ಯ ಮಾಡ್ಕೊಳ್ಳೋ ಸಂಬಂಧ ಒಗ್ಗರಣೆ ಕೊಡ್ಬೇಕ್ರಲ್ಲ, ಒಗ್ಗರಣೆ ಕೊಡೋ ಸಂಬಂಧ ಈಗ ಬಾಣ್ಲಿ ಇಟ್ಕೊಂಡಿವ್ರಿ. ಬಾಣ್ಲಿ ಸ್ವಲ್ಪ ಕಾಯ್ಬೇಕು. ಬಾಣ್ಲಿ ಸ್ವಲ್ಪ ಕಾದ ನಂತರ 1 ಅಥವಾ 2 ಸ್ಪೂನ್ ಎಣ್ಣೆ ಹಾಕೋದ್ರಿ. ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದ ನಂತರ ಮುಂದೆ ಏನ್ ಮಾಡೋದು ನಾನು ನಿಮ್ಗೆ ಹೇಳ್ತೀನಿ ಅದನ್ನ. ಸ್ನೇಹಿತರೆ ಈಗ ನೋಡ್ರಿ ಸಾಸಿವೆ ಹಾಕೊಳತ್ತೀವಿ. ಸಾಸಿವೆ ಏನೈತ್ರಿ ಚಟಪಟ ಚಟಪಟ ಅನ್ನಕತ್ತಂದ್ರ ಎಣ್ಣೆ ಕಾದೈತಿ ಅಂದರ್ತ್ರಿ. ಆಮೇಲೆ ಐತಿ ಜೀರಿಗೆ ಹಾಕ್ಬೇಕ್ರಿ. ಸಾಸಿವೆ ಜೀರಿಗೆ ಹಾಕಿದ ನಂತರ ಸ್ವಲ್ಪ ನೋಡ್ರಿ ತಪ್ಪಲು ಉಳ್ಳಾಗಡ್ಡಿ ಏನೈತಿರಲ್ಲ, ಉಳ್ಳಾಗಡ್ಡಿ ತಪ್ಪಲ ಈರುಳ್ಳಿ ಸೊಪ್ಪು ಏನೈತಿರಲ್ಲ ಅದನ್ನ ತೊಳ್ಕೊಂಡಿರಿ ಪೂರ್ತಿ ಕ್ಲೀನಾಗಿ. ಅದನ್ನ ತೊಳ್ಕೊಂಡು ಏನೈತಿ ಅದನ್ನ ಹಾಕೋದ್ರಿ. ಈಗ ಅವು ಸ್ವಲ್ಪ ತೊಳೆದಕ್ಕ ನೀರಿನ ಅಂಶ ಇರುತ್ತಲ್ಲ, ನೀರಿನ ಅಂಶ ಇರೋದಕ್ಕ ಸ್ವಲ್ಪ ಇದಾಕತ್ತದು. ಒಟ್ಟು ಸಂಪೂರ್ಣ ಹಾಕೊಳ್ದ್ರಿ. ಇದು ಈರುಳ್ಳಿ ಸೊಪ್ಪು ಏನಂತಿರಲ್ಲ, ಈರುಳ್ಳಿ ಸೊಪ್ಪಿನಿಂದ ನಮ್ಮ ಕಡೆ ಉತ್ತರ ಕನ್ನಡ ಭಾಗದಾಗ ತಪ್ಪಲು ಉಳ್ಳಾಗಡ್ಡಿ ಅಂತಾರು. ಇದರಿಂದ ನೀವು ಬಜ್ಜಿ ಕೂಡ ಮಾಡ್ಬೋದು. ಮತ್ತ ನಮ್ಮ ಕಡೆ ಏನಂತಾರ ಉತ್ತರ ಕನ್ನಡ ಭಾಗದಾಗ ಯಾವಾಗಲೂ ಊಟದ ಜೊತೆ ಜೋಳ ರೊಟ್ಟಿ ಮಾಡಿದಂದ್ರ ಅದ್ರ ಜೊತೆ ಬಾಯಾಡ್ಸಕತ್ತ ತಪ್ಪಲು ಉಳ್ಳಾಗಡ್ಡಿ ಇಟ್ಕೊಂಡ್ ಬಿಟ್ಟಿರ್ತಾರ್ರಿ. ಅದೊಂದ್ ರೀತಿ ಕಾಂಬಿನೇಷನ್ ಇದ್ದಂಗ್ರಿ ಅದು. ಉತ್ತರ ಕನ್ನಡ ಊಟದ ಜೊತೆ ಯಾವಾಗಲೂ ತಪ್ಪಲು ಉಳ್ಳಾಗಡ್ಡಿ ಇದ್ರನ ಚಂದ ಅನ್ಸತ್ರಿ. ಈ ತರದ ಬಜ್ಜಿ ಕೂಡ ಮಾಡ್ಬೋದು. ನಿಮ್ಗ ಆ ಬಜ್ಜಿ ರೆಸಿಪಿ ಪ್ರಕಾರ ಹೇಳ್ರಿ, ಕಮೆಂಟ್ ಮಾಡ್ರಿ ನಮ್ಮ ವಿಡಿಯೋದಾಗ. ನಾನು ಅಪ್ಪಾಜಿ ಕಡೆ ಮಾಡಿಸ್ತೀನಿ ಅಂತ ಮಾಡಿಸಿ ನಾನು ನಿಮಗೆ ಇದು ಮಾಡ್ತೀನಿ ಸ್ನೇಹಿತರೆ. ಈಗ ಸ್ವಲ್ಪ ಬೇಯಿಸ್ಬೇಕ್ರಿ ಅದನ್ನ. ಮತ್ತು ತಪ್ಪಲು ಉಳ್ಳಾಗಡ್ಡಿ ಒಳಗೆ ನೀರಿನ ಅಂಶ ಇರತ್ರಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಾವು ಈಗ ಕೆಲವರು ಉಳ್ಳಾಗಡ್ಡಿ ತಿನ್ನಂಗಿಲ್ಲ. ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ, ಈರುಳ್ಳಿ ಉಳ್ಳಾಗಡ್ಡಿ ಯಾರು ತಿನ್ನಲ್ಲ ಅವರು ಸ್ಕಿಪ್ ಮಾಡ್ಬೋದು ಇದನ್ನ ಪೂರ್ತಿ ರೆಸಿಪಿ ರೀ. ಆದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಉಳ್ಳಾಗಡ್ಡಿ, ಶರೀರಕ್ಕ ಏನಂತಾರ ತಂಪು ಸ್ನೇಹಿತರೆ. ಮತ್ತು ನಾವು ಈರುಳ್ಳಿ ಎಷ್ಟು ತಿಂತೀವಿ ಮತ್ತು ತಪ್ಪಲು ಉಳ್ಳಾಗಡ್ಡಿ ಎಷ್ಟು ತಿಂತೀವಿ ಅಷ್ಟು ಆರೋಗ್ಯಕ್ಕೆ ಇದನ್ರಿ. ಯಾವಾಗಲೂ ನಾವು ಜೀವನದಾಗ ಹೇಳ್ಬೇಕಂದ್ರ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರ ನಾವು ತರಕಾರಿಗಳನ್ನ ಸೇವನೆ ಮಾಡ್ಬೇಕ್ರಿ. ಹಸಿ ತರಕಾರಿಗಳನ್ನ ಜಾಸ್ತಿ ಸೇವನೆ ಮಾಡುವಂಥ ಪದ್ಧತಿನ ನಾವು ಯಾವಾಗಲೂ ಜೀವನದಾಗ ಇದನ್ನ ಇಟ್ಕೋಬೇಕ್ರಿ, ರೂಢಿಯೊಳಗೆ ಇಟ್ಕೋಬೇಕ್ರಿ. ಸೌತೆಕಾಯಿ ಆಗಲಿ ಮತ್ತು ಗಜ್ಜರಿ ಆಗಲಿ, ಗಜ್ಜರಿ ಅಂದ್ರೆ ಕ್ಯಾರೆಟ್ ಸ್ನೇಹಿತರೆ. ಊಟದ ಜೊತೆ ಯಾವಾಗಲೂ ಸೌತೆಕಾಯಿ ಮತ್ತು ಕ್ಯಾರೆಟ ಈ ರೀತಿ ಉಳ್ಳಾಗಡ್ಡಿ ಇವೆಲ್ಲ ಮ್ಯಾಲಿಂದ ಮ್ಯಾಲ ಬಾಯಾಡ್ಸ್ಕೊತಿರ್ಬೇಕು. ಬಾಯಾಡ್ಸ್ಕೊತಂದ್ರ ಅದ್ರ ಜೊತೆ ಸೇವನೆ ಮಾಡೋದ್ರಿ. ಈಗ ಊಟ ಮಾಡ್ತಿರ್ತಿರಲ್ಲ, ಊಟದ ಜೊತೆ ಸೇವನೆ ಮಾಡ್ಬೇಕು ಸ್ನೇಹಿತರೆ. ಈಗ ನೋಡ್ರಿ ಬೇಯಕತ್ತೈತಿ ಚಂದ. ಈಗ ನೋಡ್ರಿ ಚೆನ್ನಾಗಿ ಬೇಯಕತ್ತೈತಿ. ಈಗ ಅದು ಇದನ್ನ ಇಂಗ್ಲೀಷ್ ಒಳಗ ಸ್ಪ್ರಿಂಗ್ ಆನಿಯನ್ ಅಂತಾರೆ ಸ್ನೇಹಿತರೆ. ಇದ್ರ ಜೊತೆ ಬಜ್ಜಿನೂ ಮಾಡ್ಬೋದು. ಮತ್ತ ಇದ್ರ ಜೊತೆ ಹಾತ್ರಿಗೆ ಪಲ್ಯ, ಈಗ ಊಟದ ಜೊತೆ ಹಾತ್ರಿಗೆ ಪಲ್ಯ ಬರುತ್ತಲ್ಲ, ಆ ರೀತಿ ಹಾತ್ರಿಗೆ ಪಲ್ಯ ಕೂಡ ಬರ್ತದೆ ಸ್ನೇಹಿತರೆ. ಇದು ನಮ್ಮ ಉತ್ತರ ಕನ್ನಡ ಭಾಗದಾಗ ಹಾತ್ರಿಗೆ ಪಲ್ಯ ನೋಡಿ ಸ್ನೇಹಿತರೆ, ನಿಮ್ ಕಡೆ ಗೊತ್ತೈತಿಲ್ಲ ಯಾರಿಗೂ ಗೊತ್ತು. ಆದ್ರೆ ನಮ್ಮ ಉತ್ತರ ಕನ್ನಡ ಭಾಗದಾಗ ಪ್ರತಿಯೊಂದು ಹೊಲ ಗದ್ದೆ ಒಳಗೆ ಹಾತ್ರಿ ಪಲ್ಯ ಆಟೋಮೆಟಿಕ್ ತಾನಾಗಿ ಬೆಳೆದಿರುತ್ತೆ ಅದು. ಇದನ್ನತ್ತಿ ಬೆಳೆದನತ್ತಿ ಅದನ್ನ ಮಾರ್ಕೆಟ್ ಒಳಗಂತಿ ಮಾರಾಕ್ ತಗೊಂಬರ್ತಾರೆ. ನೀವು ಅದನ್ನ ತಂದು ಏನೈತಿ ಪಲ್ಯ ಮಾಡ್ಬೋದು ಇದನ್ನ. ಅದ್ರ ಪಲ್ಯ ವಿಡಿಯೋ ಕೂಡ ನಮ್ಮ ಚಾನಲ್ ಐತಿ ಸ್ನೇಹಿತರೆ. ಯಾರು ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ಒಂದ್ಸಲ ಹೋಗಿ ಹಾತ್ರಿಗೆ ಪಲ್ಯ ಐತ್ರಿ, ಅದ್ ನೋಡಿ ಒಂದ್ಸಲ ವೀಕ್ಷಣೆ ಮಾಡಿ ಬರ್ರಿ ಸ್ನೇಹಿತರೆ. ಇಲ್ಲ ಮತ್ತೊಮ್ಮೆ ಬೇಕಾದ್ರೆ ನೀವು ಹೇಳ್ರಿ, ಆ ಥರದ ವಿಡಿಯೋ ಮಾಡ್ತೀವಿ ಅಂತ. ಈಗ ನೋಡಿ ಚೆನ್ನಾಗಿ ಬೇಯಕತ್ತೈತಿ ಈಗ ಅದು. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು ಸ್ನೇಹಿತರೆ. ಈಗ ಅಡಿಗೆ ಯಾವ ಉಪ್ಪು ಇರಲೇಬೇಕ್ರಿ. ಸ್ವಲ್ಪ ಹಿಂಗ್ ಹಾಕೊಂಡ್ರಿ ಈಗ ಅದಕ್ಕೆ ಎಷ್ಟು ಟೇಸ್ಟ್ ಬೇಕು ಅಷ್ಟು ಹಿಂಗ್ ಹಾಕೋದ್ರಿ. ಹಿಂಗ್ ಹಾಕೋದ್ರಿಂದ ಅಡಿಗೆ ಯಾವಾಗ ಚಂದ ಆಕತ್ರಿ. ಪ್ರತಿಯೊಂದು ಅಡಿಗೆ ಏನೈತಿ ಹಿಂಗ್ ಹಾಕ್ಬೇಕು. ಈಗ ಅದ್ ನೋಡ್ರಿ ತಿರುಗಾಡಕತ್ತೀವ, ಸ್ವಲ್ಪ ತಿರುಗಾಡಿ ಏನೈತಿ ಅದನ್ನ ಪೂರ್ತಿ ಇದನ್ನ ಆಗ್ಬೇಕ್ರಿ ಅದು. ಮತ್ತ ನೀವು ಉಳ್ಳಾಗಡ್ಡಿ ತಪ್ಪಲ ಏನೈತಿ ಸ್ವಲ್ಪ ನೀರ್ ಬೀಳತ್ತಿರೋದು. ಈಗ ನೋಡ್ರಿ ಕುದಿಸಿಟ್ಟಿರ್ತ ಬೇಳೆ, ತುಳಿ ಬೇಳೆ ಐತಿ ಕುದಿಸಿಟ್ಟಿರಲ್ಲ, ಅದನ್ನ ಹಾಕೋತಿರಿ. ಈಗ ಆ ಉಳ್ಳಾಗಡ್ಡಿ, ತಪ್ಪು ಉಳ್ಳಾಗಡ್ಡಿ ಅಂತಲ್ಲ, ಈರುಳ್ಳಿ ಸೊಪ್ಪಿನ ಪಲ್ಯಗೆ ಏನೈತಿ ಸ್ವಲ್ಪ ಮೆತ್ತಗಿರುವಂಥದ್ದು ಇದು ತುಳಿ ಬೆಲೆ ಏನು ಹಾಕೊಂಡ್ರ ಸ್ವಲ್ಪ ಟೇಸ್ಟ್ ಆಕತ್ರಿ. ಅದ್ರ ಸಲುವಾಗಿ ಹಾಕುದ್ರಿ ಅದನ್ನ. ಬರೀ ಉಳ್ಳಾಗಡ್ಡಿ, ತಪ್ಪು ಉಳ್ಳಾಗಡ್ಡಿ ಮತ್ತು ಈರುಳ್ಳಿ ಸೊಪ್ಪು ಅಷ್ಟಾದ್ರೆ ಸರಿ ಅನ್ಸಲ್ಲ ಅದು. ಅದ್ರ ಜೊತೆ ಪಲ್ಯ ಒಳಗೆ ಏನೈತಿ ತುಳಿ ಬೇಳೆ ಇದ್ರೆ ಚಂದ ಅನ್ಸತ್ರಿ. ಅದ್ರ ಸಂಬಂಧ ಹಾಕೋದ್ರಿ ಅದು. ಈಗ ಸ್ವಲ್ಪ ಚೆನ್ನಾಗಿ ತಿರುವನ್ರಿ, ಒಂದ್ 2 ನಿಮಿಷ ತಿರುವನ್ರಿ ಚಂದಾಗಿ ರೀ. ಅರ್ಶಿನ ಪುಡಿ ಹಾಕೋತೀನಿ ನೋಡ್ರಿ ಈಗ. ಅರ್ಶಿನ ಪುಡಿ ಹಾಕಬೇಕ್ರಿ. ಅರ್ಶಿನ ಪುಡಿ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಉತ್ತರ ಕನ್ನಡ ಭಾಗದಾಗ ತಯಾರು ಮಾಡಿದಂತ ಮಸಾಲೆ ಖಾರ ರೀ. ಈ ಕಡೆ ಬೆಂಗಳೂರು ಕಡೆ ಏನೈತಿ ನೀವು ಚಿಲ್ಲಿ ಪೌಡರ್ ಹಾಕ್ತಿರಿ, ಆದ್ರೆ ನಮ್ಮ ಉತ್ತರ ಕನ್ನಡ ಭಾಗ ಏನೈತಿ ಬ್ಯಾಡಿ ಮೆಣಸಿನ್ಕಾಯಿ ತಗೊಂಬಂದು ಅದನ್ನ ಮಸಾಲೆ ಖಾರ ಟೈಪ್ ಮಸಾಲೆ ಹಾಕಿ ಈ ರೀತಿ ಖಾರ ಮಾಡ್ಕೊತಾರೋ ಅದನ್ನ ಹಾಕೊಂಡಿರಿ. ಈಗೇನ ಸ್ವಲ್ಪ ತಿರುಗಾಡ್ರಿ. ಈಗ ಎದಕ್ ತಿರುಗಾಡ್ಬೇಕಂದ್ರ ಸ್ವಲ್ಪ ಎಲ್ಲ ಮಿಕ್ಸ್ ಆಗ್ಬೇಕ್ರಲ್ಲ ಸಂಪೂರ್ಣವಾಗಿ, ಅದ್ರ ಸಂಬಂಧ ತಿರುಗಾಡಿದ್ರ ಅದನ್ನ. ನೀವು ಮತ್ತೆ ಬೇಕಾದ ಬೇಳೆ ಹಾಕ್ಬೋದ್ರಿ, ಇದು ತಿಳಿ ಬೇಳೆ ಹಾಕ್ಬೇಕಂತೇನಿಲ್ಲ, ನೀವು ಬೇಕಾದ ಬೇಳೆ ಹಾಕ್ಬೋದು. ಆದ್ರೆ ಏನೈತಿ ಒಂದೇ ಸರ್ತಿ ಕುದಿಸ್ರಿ, ಮತ್ತ್ ಭಾಳ ಮೆತ್ತಗಾಗಬಾರ್ದು ಬೇಳೆ. ಯಾವಾಗಲೂ ನೀವು ಇದು ಕುದಿಸ್ತಿರಲ್ಲ, ಭಾಳ ಮೆತ್ತಗಾಗಬಾರ್ದು, ಸ್ವಲ್ಪ ಬಿರುಸಿರ್ಬೇಕ್ರಿ. ಬಿರುಸಿರೋಟು ನೀವು ಕುದಿಸ್ಕೋಬೇಕು. ಈಗ ನೋಡ್ರಿ ಯಾವ ರೀತಿ ತಯಾರಾಕತೈತಿ ನೋಡಿ, ಚಂದಾಗಿ ತಯಾರಾತ್ರಿ ಇದು. ಸ್ನೇಹಿತರೆ ನೋಡ್ರಿ, ಈಗ ಬೇಳೆ ಪಲ್ಯ, ಈರುಳ್ಳಿ ಸೊಪ್ಪಿನ ಬೇಳೆ ಪಲ್ಯ ತಯಾರಾಗೈತ್ರಿ. ಈಗ ನಮ್ಮ ಉತ್ತರ ಕನ್ನಡ ಭಾಷೆದಾಗ ಹೇಳ್ಬೇಕಂದ್ರ ತಪ್ಪಲು ಉಳ್ಳಾಗಡ್ಡಿ ಪಲ್ಯ ತಯಾರಾಗಿ ಸ್ನೇಹಿತರೆ. ಈಗ ಇದು ಜೋಳ ರೊಟ್ಟಿ ಜೊತೆ, ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್. ಈಗ ನಾನೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ರೀ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಸ್ಪೆಷಲ್ ತಪ್ಪಲು ಉಳ್ಳಾಗಡ್ಡಿ ಪಲ್ಯ. ನಿಮ್ ಕಡೆ ಇದಕ್ಕೇನಂತೀರಿ? ಈರುಳ್ಳಿ ಸೊಪ್ಪಿನ ಪಲ್ಯ ನೋಡ್ರಿ, ಸಂಪೂರ್ಣ ತಯಾರಾಗೈತಿ. ಇದು ಜೋಳ ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತ ಅನ್ನದ ಜೊತೆ ಕೂಡ ನೀವು ಬಾಯಾಡ್ಸ್ಕೋಬಹುದು. ಅದ್ರ ಜೊತೆ ಕೂಡ ಬಾಯಾಡ್ಸ್ಕೋ ಸ್ನೇಹಿತರೆ. ಬೆಳಿಗ್ಗೆ ಟೈಮ್ದಾಗ ಏನೈತಿ ಅವಸರದಾಗ ನೀವು ಈ ರೀತಿ ಮಕ್ಕಳಿಗೆ ಏನೈತಿ ಟಿಫಿನ್ ಅನ್ನೋಕ್ಕಿಂತ ಊಟದ ಜೊತೆ ಏನೈತಿ ಭಾರಿ ಕಾಂಬಿನೇಷನ್ ಸ್ನೇಹಿತರೆ. ಈ ವಿಡಿಯೋ ಏನೈತಿ ಎಂಡ್ ಮಾಡ್ತೀನತ್ತ, ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಬರ್ತೀನತ್ತ. ಈ ಈರುಳ್ಳಿ ಸೊಪ್ಪಿನ ಪಲ್ಯ ಅಥವಾ ತಪ್ಪಲು ಉಳ್ಳಾಗಡ್ಡಿ ಪಲ್ಯ ಇವತ್ತು ಇಲ್ಲಿ ಮುಗಿಸ್ತೀನ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮತ್ತೆ ಬರ್ತೀನತ್ತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.